ಇಪ್ಪತ್ತೈದು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ಮೇ ತಿಂಗಳ ಮೊದಲ ವಾರ ಭಾರತದಲ್ಲಿ ಎಲ್ಲವೂ ಸಾಮಾನ್ಯವಾಗೇ ಇತ್ತು. ಆದರೆ ಲಡಾಖ್ ಪ್ರದೇಶದ ಕಾರ್ಗಿಲ್ ಗಿರಿಶಿಖರಗಳ ಮೇಲೆ ಶತ್ರುಗಳ ನೆರಳು ನಿಧಾನವಾಗಿ ಗೋಚರವಾಗಿತ್ತು. ಯಾರೋ ಉಗ್ರಗಾಮಿಗಳಿರಬಹುದು ಅನ್ನೋ ಯೋಚನೆಯಲ್ಲೇ ಅವರನ್ನ ಸದೆಬಡಿಯೋದಕ್ಕೆ ಹೋದ ಕ್ಯಾಪ್ಟನ್ ಸೌರಭ್ ಕಾಲಿಯಾ ಮತ್ತವರ ಜೊತೆಗಿದ್ದ ಐವರು ಯೋಧರು ಹಿಂತಿರುಗಿ ಬರಲೇ ಇಲ್ಲ. ಆಗಲೇ ಭಾರತೀಯ ಸೇನೆಗೆ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅನ್ನೋದು ಅರ್ಥವಾಗಿತ್ತು. ಸಮುದ್ರ ಮಟ್ಟದಿಂದ ನಾಲ್ಕು ಸಾವಿರ ಮೀಟರ್ಗಳಿಗೂ ಹೆಚ್ಚು ಎತ್ತರದ ಪರ್ವತ ಶ್ರೇಣಿಗಳಲ್ಲಿ ಸಾವಿರಾರು ಪಾಕಿ ಸೈನಿಕರು, ಉಗ್ರಗಾಮಿಗಳು ಅಡಗಿದ್ದರು. ಬೆಟ್ಟಗುಡ್ಡಗಳ ಕೆಳಗೆ ಭಾರತೀಯ ಸೈನಿಕರು, ಮೇಲೆ ಪಾಕಿಗಳು. ಜಗತ್ತಿನ ಯುದ್ಧಗಳ ಇತಿಹಾಸದಲ್ಲೇ ಅತ್ಯಂತ ಕಷ್ಟಕರವಾದ ಹೋರಾಟವೊಂದಕ್ಕೆ ಭಾರತೀಯ ಸೇನೆ ಸಿದ್ಧವಾಗಿತ್ತು. ಆಪರೇಷನ್ ವಿಜಯ್ ಆರಂಭವಾಗಿತ್ತು. ಅದು ಸಾಮಾನ್ಯವಾದ ಯುದ್ಧವಲ್ಲ. ಶತ್ರುಗಳನ್ನು ಸದೆ ಬಡಿಬೇಕು ಅಂದರೆ ಬೆಟ್ಟವನ್ನು ಹತ್ತಬೇಕು, ತೆವಳಿಕೊಂಡೇ ಮುಂದೆ ಮುಂದೆ ಸಾಗಬೇಕು. ಮೇಲಿರೋರ್ಗೆ ಕೆಳಗಿನವರ ಚಲನವಲನ ಸರಿಯಾಗಿ ಕಾಣೋ ಹಾಗಿತ್ತು. ಪ್ರತಿ ಕ್ಷಣದಲ್ಲೂ ಪ್ರಾಣ ಕಳ್ಕೊಳ್ಳೋ ಸನ್ನಿವೇಶ. ಆದರೆ ಹೋರಾಟಕ್ಕೆ ಇಳಿದವರು ಭಾರತ ಮಾತೆಯ ಹೆಮ್ಮೆಯ ಪುತ್ರರು, ಸಾವಿಗೂ ಸವಾಲೆಸೆಯೋ ಮನಸ್ಥಿತಿಯವರು, ತಾಯ್ನಾಡಿಗಾಗಿ ಎಂತಹ ತ್ಯಾಗಕ್ಕೂ ಸಿದ್ಧರಾಗಿರೋ ವೀರಪುರುಷರು. ಅರವತ್ತಕ್ಕೂ ಹೆಚ್ಚು ದಿನಗಳ ರಣರೋಚಕ ಹೋರಾಟ, ಐನೂರ ಇಪ್ಪತ್ತೇಳು ಯೋಧರ ಬಲಿದಾನ, ಸಾವಿರಾರು ಸೈನಿಕರು ಗಂಭೀರವಾದ ಗಾಯಗಳಿಗೆ, ನೋವಿಗೆ ಒಳಗಾದರು. ಇಂಡಿಯನ್ ಏರ್ಫೋರ್ಸ್ ಅಪ್ರತಿಮ ಸಾಹಸವನ್ನು ಮಾಡ್ತು. ಕೊನೆಗೆ ಜುಲೈ ಇಪ್ಪತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ಕಾರ್ಗಿಲ್ ಗಿರಿಶಿಖರದಲ್ಲಿ ಭಾರತದ ತ್ರಿವರ್ಣ ಧ್ವಜ ಗರಿಬಿಚ್ಚಿ ಹಾರಾಡ್ತು. ಶತಕೋಟಿ ಭಾರತೀಯರ ಕಣ್ಗಳಲ್ಲಿ ಸಂಭ್ರಮದ ಆನಂದ ಬಾಷ್ಪ ಸುರಿದಿತ್ತು. ಕಾರ್ಗಿಲ್ ವಿಜಯ ಭಾರತದ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದ ಅಕ್ಷರವಾಗಿತ್ತು. ಇಡೀ ಜಗತ್ತಿಗೆ ಭಾರತದ ಶಕ್ತಿ, ಸಾಮರ್ಥ್ಯ, ಭಾರತೀಯ ಸೇನೆಯ ತಾಕತ್ತು ಅದೆಂಥದ್ದು ಅನ್ನೋದರ ಪರಿಚಯವಾಗಿತ್ತು. ಪಾಕಿಸ್ತಾನ ಸೋತು ಸುಣ್ಣವಾಗಿತ್ತು. ಇಪ್ಪತ್ತೈದು ವರ್ಷಗಳು ಕಳೆದಿವೆ. ಆ ಎಲ್ಲ ಸೈನಿಕರ ತ್ಯಾಗ ಬಲಿದಾನದ ನೆನಪು ಅಜರಾಮರವಾಗಿದೆ. ಕಾರ್ಗಿಲ್ ಗೆಲುವನ್ನು ತಂದುಕೊಟ್ಟ ಆ ರಿಯಲ್ ಹೀರೋಗಳಿಗೆ ಹೃದಯ ತುಂಬಿದ ನಮನಗಳು. ಜೈ ಹಿಂದ್.